ಏನು ಈಗಾಗಲೇ ಕೆಡಿಪಿ ಸಭೆಗೆ ಸಿಎಂ ಸಿದ್ದರಾಮಯ್ಯನವರು ಆಗಮಿಸುತ್ತಿರುವ ಹಿನ್ನೆಲೆ ವಿಜಯನಗರ ಜಿಲ್ಲಾಡಳಿತ ಸಂಪೂರ್ಣವಾಗಿ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದೆ. ನಾವಿಲ್ಲಿದ್ದೀವಿ ವಿಜಯನಗರ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಇರುವಂತದ್ದು. ನಾವು ದೃಶ್ಯಗಳಲ್ಲಿ ತೋರಿಸ್ತಾ ಹೋಗ್ತೀವಿ. ಇಲ್ಲಿ ಸಂಪೂರ್ಣವಾಗಿ ಖಾಕಿ ಪಡೆ ಅಂದ್ರೆ ಇಲ್ಲಿ ಬರ್ತಕ್ಕಂತ ಏನೋ ಸಾರ್ವಜನಿಕರಾಗಿರ್ಬೋದು, ಸಂಘ ಸಂಸ್ಥೆಗಳಾಗಿರ್ಬೋದು, ಅವರೆಲ್ಲರನ್ನ ತಪಾಸಣೆ ಮಾಡಿ ಈ ಒಂದು ಖಾಕಿ ಪಡೆ ಇಲ್ಲಿ ಸಂಪೂರ್ಣವಾಗಿ ಬಿಗಿ ಭದ್ರತೆಯನ್ನ ಇಲ್ಲಿ ನಿಯೋಜನೆ ಮಾಡಿರುವಂತದ್ದು. ಯಾರೇ ಬಂದ್ರು ಕೂಡ ಇಲ್ಲಿ ತಪಾಸಣೆ ಮಾಡಿ ಕಳಿಸುವಂತ ಕೆಲಸ ಇಲ್ಲಿ ಒಂದು ಖಾಕಿ ಪಡೆ ಮಾಡ್ತಾ ಇದೆ. ಸೊ ನಾವು ದೃಶ್ಯಗಳಲ್ಲಿ ಇಲ್ಲಿ ತೋರಿಸ್ತಾ ಹೋಗ್ತೀವಿ. ಏನಂತ ಹೇಳಿದ್ರೆ ಈ ಒಂದು ಶಾಮಿಯಾನ ಹಾಕಿರುವಂತ ಸಂದರ್ಭದಲ್ಲಿ ಇಲ್ಲಿ ಈ ಸ್ಥಳದಲ್ಲಿ ಅಂದ್ರೆ ಇಲ್ಲಿ ಒಂದು ಈಗಾಗಲೇ 30ಕ್ಕೂ ಹೆಚ್ಚು ಸಂಘಟನೆಗಳು ಅಂದ್ರೆ ಮನವಿ ಪತ್ರಗಳನ್ನ ಸಲ್ಲಿಸುವುದಕ್ಕೆ ಇಲ್ಲಿ ನೋಂದಣಿಯನ್ನ ಈಗಾಗಲೇ ಇಲ್ಲಿ ಮಾಡಿಕೊಂಡಿದ್ದಾರೆ. ಹಾಗೆ ಮತ್ತು ಸಾರ್ವಜನಿಕರು ಕೂಡ ಇಲ್ಲಿ ತಮ್ಮ ಹೆಸರನ್ನು ಕೂಡ ಮನವಿ ಪತ್ರಗಳನ್ನು ಸಲ್ಲಿಸಲಿಕ್ಕೆ ಕೂಡ ಇಲ್ಲಿ ನೋಂದಣಿ ಮಾಡಿಕೊಂಡಿರುವಂತದ್ದು. ಹಾಗಾಗಿ ಒಟ್ಟಾರೆಯಾಗಿ ನಾವು ಇಲ್ಲಿ ಇದು ಎಲ್ಲದನ್ನು ನಾವು ಇಲ್ಲಿ ಗಮನಿಸೋದಾದ್ರೆ ಈ ಒಂದು ಕೆಡಿಪಿ ಸಭೆಗೆ ಅಂದ್ರೆ ಇಲ್ಲಿ ವಿಜಯನಗರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಜಮೀರ್ ಅಹಮದ್ ಖಾನ್ ಅವರು ಒಂದು ಮಾತನ್ನ ಹೇಳಿದ್ರು. ಏನಂತ ಹೇಳಿದ್ರೆ, ಮುಂದಿನ ಒಂದು ಕೆಡಿಪಿ ಸಭೆಗೆ ಬಂದಾಗ ಮುಖ್ಯಮಂತ್ರಿಗಳ ಅವರನ್ನ ನಾವು ಇಲ್ಲಿ ಕರೆದುಕೊಂಡು ಬಂದು ಈ ಒಂದು ಕೆಡಿಪಿ ಸಭೆ ಮಾಡ್ತಾ ಇದೀವಿ. ಕಾರಣ ಏನಂತ ಹೇಳಿದ್ರೆ, ಇಲ್ಲಿ ಅಂದ್ರೆ ಹೊಸದಾಗಿ ಜಿಲ್ಲೆ ಆಗಿರುವುದರಿಂದ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಕೂಡ ಇಲ್ಲಿ ಬೇಕಾಗಿರುವಂತದ್ದು. ಹಾಗಾಗಿ ಆ ನಿಟ್ಟಿನಲ್ಲಿ ಇವತ್ತು ಅಂದ್ರೆ ಸಿಎಂ ಸಿದ್ದರಾಮಯ್ಯನವರನ್ನ ಈ ಒಂದು ಕೆಡಿಪಿ ಸಭೆಗೆ ಜಮೀರ್ ಅಹಮದ್ ಖಾನ್ ಅವರು ಕರೆತರುವಂತದ್ದು ಅನ್ನ ಕೆಲಸವನ್ನ ಈಗಾಗಲೇ ಮಾಡಿದ್ದಾರೆ. ಜೊತೆಗೆ ಏನಂತ ಹೇಳಿದ್ರೆ, ಇನ್ನೊಂದು ನಾವು ಇಲ್ಲಿ ವಿಷಯ ಗಮನಿಸಬೇಕಂತದ್ದು ಏನಂತ ಹೇಳಿದ್ರೆ, ಇಲ್ಲಿ ಹೊಸದಾಗಿ ಜಿಲ್ಲೆ ಆಗಿರುವುದರಿಂದ ವಿಶೇಷ ಅಂದ್ರೆ ವಿಜಯನಗರ ಜಿಲ್ಲೆಗೆ ವಿಶೇಷ ಪ್ಯಾಕೇಜ್ ಅನ್ನ ಕೊಡುವ ಎಲ್ಲಾ ಸಾಧ್ಯತೆಗಳು ಕೂಡ ಇಲ್ಲಿ ಇರುವಂತದ್ದು. ಜೊತೆಗೆ ಈ ಒಂದು ಕೆಡಿಪಿ ಸಭೆಯಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮತ್ತು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಇಲ್ಲೇ ಇರುವುದರಿಂದ ಸಾಕಷ್ಟು ಇಲ್ಲಿ ಅನುಮೋದನೆ ಪಡೆದು ಎಲ್ಲ ಇಲ್ಲಿ ಕೆಲಸಗಳು ಆಗುವಂತ ಎಲ್ಲಾ ಸಾಧ್ಯತೆಗಳು ಇಲ್ಲಿ ಕಂಡು ಬರ್ತಾ ಇದ್ದಾವೆ. ಏನು ಈ ಕೆಡಿಪಿ ಸಭೆಗೆ ಸಿಎಂ ಸಿದ್ದರಾಮಯ್ಯನವರು ಏನು ಆಗಮಿಸಿದ್ದಾರೆ. ಈ ಒಂದು ಬಂದು ಹೋದ್ಮೇಲೆ ಅಂದ್ರೆ ಎಷ್ಟೆಲ್ಲ ಅಭಿವೃದ್ಧಿಗಳು ಕೆಲಸ ಆಗುತ್ತೆ ಅನ್ನೋದನ್ನ ಕೂಡ ನಾವು ಇಲ್ಲಿ ಕಾದು ನೋಡಬೇಕಾಗಿದೆ. Bhimaraj, BTV news, Vijayanagara.